ಕಳೆದ ಬಾರಿ ರಾಜ್ಯ ಹಾಗೂ ಕೇಂದ್ರದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಇದ್ದರೂ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ದೀಪಕ್ ನಾಗಪುಣಶೆಟ್ಟಿ ಹೇಳಿದರು. ಚಿಂಚೋಳಿ ತಾಲೂಕಿನ ಐನೋಳಿ ಗ್ರಾಮದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಮಾತನಾಡಿದ ಅವರು, ಭಗವಂತ ಖೂಬಾ ಅವರು ಕಳೆದ ಹತ್ತು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಖಂಡ್ರೆ ಕುಟುಂಬ ಒಂದು ಜನಸೇವೆ ಮಾಡುವ, ಜನರ ಸಮಸ್ಯೆಗೆ ಸ್ಪಂದನೆ ಮಾಡುವ ಕುಟುಂಬವಾಗಿದೆ. ಬೀದರ್ ಲೋಕಸಭಾ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರು ಆಯ್ಕೆಯಾಗಿದ್ದು, ಬರುವ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಅವರನ್ನು ಬಹುಮತದಿಂದ ಗೆಲ್ಲಿಸಬೇಕು ಎಂದು ಮತದಾರರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಇಬ್ರಾಹಿಂ ಪಟೇಲ್, ಶರಣು ಪಪ್ಪ, ವೀರಶೆಟ್ಟಿ ಪಾಟೀಲ್, ಅಲ್ಲಾವುದ್ದೀನ್ ಅನ್ಸಾರಿ, ಖಾಜಾ ಪಟೇಲ್, ನಂದಕುಮಾರ್, ರಾಜು ಮಂದಾ, ಚಂದ್ರಕಾಂತ್ ತಳವಾರ್ ಸೇರಿದಂತೆ ಇತರರು ಇದ್ದರು.
ನಮ್ಮ ಬೀದರ್ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರು ಈಗಾಗಲೇ ಎಲ್ಲ ಬೀದರ್ ಲೋಕಸಭೆಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ವಿಧಾನಸಭೆಗಳಲ್ಲಿ ಸಕ್ರಿಯವಾಗಿ ಕಳೆದ ಒಂದು ತಿಂಗಳಿಂದ ಚುನಾವಣೆ ಪ್ರಚಾರ ಪ್ರಾರಂಭಿಸಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಹೆಚ್ಚಿನ ಅಲೆ ಇದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಬಹುತೇಕ ಅವರ ಗೆಲುವು ಖಚಿತ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗಾಗಲೇ ಸಾಗರ್ ಖಂಡ್ರೆ ಅವರು ಯುವಕರಾಗಿದ್ದು, ಅವರು ಯಾರಂಥೇಳಿ ಎಲ್ಲ ಈಗಾಗಲೇ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ, ತಾಲೂಕಾ ಪಂಚಾಯತ್ ಮತ್ತು ತಾಲೂಕಾ ಮಟ್ಟದಲ್ಲಿ ಎಲ್ಲ ಕಾರ್ಯಕ್ರಮಗಳು ಜರುಗಿವೆ. ಅಭ್ಯರ್ಥಿ ಬಗ್ಗೆ ಸುವಿಸ್ತರವಾಗಿ ಎಲ್ಲ ತಾಲೂಕಿನ ಎಲ್ಲ ಹಿರಿಯ ಪತ್ರಕರ್ತರಿಗೆ, ಎಲ್ಲ ಮತದಾರರಿಗೆ, ಎಲ್ಲರಿಗೂ ಜಾಗೃತಿ ಮೂಡಿದೆ ಅಂತ ಹೇಳಿ ನಾನು ಭಾವಿಸ್ತಿದ್ದೀನಿ. ಈ ಸಂದರ್ಭದಲ್ಲಿ ಶ್ರೀ ಸಾಗರ್ ಖಂಡ್ರೆ ಅವರು ಒಂದು ಅತ್ಯಂತ ಕಿರಿಯ ವಯಸ್ಸಿನ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಲೋಕಸಭಾ ಅಭ್ಯರ್ಥಿಯಾಗಿದ್ದು, ಅವರು ಶ್ರೀ ಈಶ್ವರ್ ಖಂಡ್ರೆ ಅವರು ನಮ್ಮ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ಸುಪುತ್ರರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಣ್ಣ ಖಂಡ್ರೆ ಅವರ ಒಂದು ಮೊಮ್ಮಗಾಗಿದ್ದಾರೆ. ಅವರ ಕುಟುಂಬದ ಬಗ್ಗೆ ಈಗಾಗಲೇ ಸಾಕಷ್ಟು ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಅವರ ಕುಟುಂಬ, ಖಂಡ್ರೆಯವ್ರ ಕುಟುಂಬ ಇವತ್ತು ಸಾಕಷ್ಟು ಸುಮಾರು ಐವತ್ತು ವರ್ಷಗಳಿಂದ ಸತತವಾಗಿ ಜನಸೇವೆ ಮತ್ತು ಎಲ್ಲ ಸಮಾಜಪರ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅದಲ್ಲದೆ ಮುಖ್ಯವಾಗಿ ವೀರಶೈವ ಲಿಂಗಾಯತ ಧರ್ಮದ ಇವತ್ತು ಗೌರವ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಭೀಮಣ್ಣ ಖಂಡ್ರೆ ಅವರು ಮತ್ತು ಇವತ್ತು ಪ್ರೆಸೆಂಟಾಗಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಈಶ್ವರ್ ಖಂಡ್ರೆ ಅವರು ಅನೇಕ ಇವತ್ತು ಸಮಾಜ ಸೇವೆ ಮತ್ತು ಎಲ್ಲ ಸಮಾಜಗಳ ಸೇವೆ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆನ ಅಭ್ಯರ್ಥಿಯಾಗಿದ್ದಾರೆ ಸಾಗರ್ ಖಂಡ್ರೆ ಅವರು. ಅವರು ಒಂದು ಅತ್ಯಂತ ಸಮರ್ಥ ಅಭ್ಯರ್ಥಿಯಾಗಿದ್ದು ಅವರ ಗೆಲುವಿನಿಂದ ನಮ್ಮ ಭಾಗಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದು ಏಕೆಂದರೆ ಇವತ್ತು ಸರ್ಕಾರದಲ್ಲಿ ಬಿ ಜೆ ಪಿಯವರು ಪ್ರಚಾರ ಮಾಡ್ತಿದ್ರು ಏನಂದರೆ ಡಬಲ್ ಇಂಜಿನ್ ಸರ್ಕಾರ ಬೇಕು, ಟ್ರಿಬಲ್ ಇಂಜಿನ್ ಸರ್ಕಾರ ಬೇಕು. ಡಬಲ್ ಇಂಜಿನ್ ಅಂದರೆ ಕರ್ನಾಟಕದಲ್ಲಿ ಕೂಡ ರಾಜ್ಯ ಸರ್ಕಾರ ಬಂದರೆ, ಡೆಲ್ಲಿಯಲ್ಲಿ ಕೂಡ ಎಂ ಪಿಗಳು ಗೆದ್ದರೆ ಮತ್ತು ಕೇಂದ್ರ ಸರ್ಕಾರ ಕೂಡ ನಮ್ಮದೇ ಆದರೆ ನಮ್ಗೆ ಅಭಿವೃದ್ಧಿ ಮಾಡೋಕ್ಕೆ ಹೆಚ್ಚಿನ ಅನುಕೂಲ ಆಗ್ತದೆ ಅಂತ ಹೇಳಿ ಬಿ ಜೆ ಪಿಯವರು ಪ್ರಚಾರ ಮಾಡ್ತಾಯಿದ್ರು. ಇವತ್ತು ಡಬಲ್ ಇಂಜಿನ್ ಸರ್ಕಾರ ಬಂದರೂ ಕೂಡ ರಾಜ್ಯದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದು ಮತ್ತು ಸೆಂಟ್ರಲಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದು ಕೂಡ ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಆದರೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದ ನಂತರ ನಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟ ಗ್ಯಾರಂಟಿಗಳ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅದನ್ನು ಈಡೇರಿಸ್ತಕ್ಕಂಥದ್ದಾಗಿರಲಿ ಮತ್ತು ಬಡವರ ಪರವಾಗಿ ಯೋಜನೆಗಳು ಹಾಕ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕಾಗಿ ಇಲ್ಲಿ ನಮಗೇನಾಗುತ್ತದೆ ಅಂದರೆ ಇವತ್ತು ಕೆಲ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಕೆಲವೊಂದು ಕೆಲವೊಂದೇ ಮತಗಳ ಅಂತರದಿಂದ ನಮ್ಗೆ ವಿಧಾನಸಭಾ ಅಭ್ಯರ್ಥಿ ಚಿಂಚೋಳಿದು ಒಂದು ಗೆಲುವಿನ ಅಂತರದಿಂದ ನಾವು ಸೋತಿದ್ದೇವೆ. ಆದರೆ ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ನಮ್ಮ ಚಿಂಚೋಳಿ ಮತದಾರರು ಮತ್ತು ಬೀದರ್ ಲೋಕಸಭೆ ಮತದಾರರು ಹೆಚ್ಚಿನ ಬಹುಮತ ಕೊಟ್ಟು ಆರಿಸಿದ್ರೆ ಅವ್ರು ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ಮತ್ತು ಚಿಂಚೋಳಿಯ ಪರವಾಗಿ ಅವರು ನಮ್ಮದು ದಿಟ್ಟ ನಿರ್ಧಾರ ಕೈಗೊಳ್ಳಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯ ಆಗ್ತದೆ. ಏಕೆಂದರೆ ಅವ್ರ ತಂದೆಯವರು ಕೂಡ ಇವತ್ತು ಸರ್ಕಾರದಲ್ಲಿ ಸಚಿವರಾಗಿ ಕೆಲ ಕೆಲಸ ನಿರ್ವಹಿಸ್ತಿದ್ದಾರೆ ಮತ್ತು ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರನೇ ಇವತ್ತು ಅಧಿಕಾರದಲ್ಲಿದೆ. ಹಾಗಾಗಿ ನಮ್ಮ ಲೋಕಸಭೆ ಅಭ್ಯರ್ಥಿ ಗೆದ್ದರೆ ನಮ್ಗೆ ಇನ್ನೂ ಹೆಚ್ಚಿನ ಕೆಲಸಗಳಾಗಕ್ಕೆ ನಮ್ಮ ಚಿಂಚೋಳಿಯಿಂದ ಮತದಾರರಿಗೆ ಮತ್ತು ಮಹಾಜನತೆಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತು ಚಿಂಚೋಳಿ ಜನರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತು ಅದಲ್ಲದೆ ಇವತ್ತು ಬಿ ಜೆ ಪಿ ಸರ್ಕಾರದ ಬಗ್ಗೆ ಹೇಳಬೇಕಾದ್ರೆ ಇವತ್ತು ಕಳೆದ ಹತ್ತು ವರ್ಷಗಳಿಂದ ಶ್ರೀ ಭಗವಂತ್ ಖೂಬಾರ್ ಅವರು ಕೇವಲ ಚುನಾವಣೆ ಗೆಲ್ಲೋಕ್ಕಷ್ಟೇ ಸೀಮಿತ ಆದರು.
ये जाना दो।
ತಾವು ನೋಡಿರ್ತಕ್ಕಂಥ ತಮಗೆಲ್ಲ ಗುರ್ತಿದೆ ಮತ್ತು ಚಿಂಚೋಳಿಯ ಎಲ್ಲ ಮಹಾಜನತೆ ಕೂಡ ಗುರ್ತಿದೆ. ಏನಂತಂದರೆ ಈ ಒಂದು ಕಳೆದ ಹತ್ತು ಹತ್ತು ವರ್ಷಗಳಲ್ಲಿ ಅವರೆಲ್ಲೂ ಕೂಡ ಇವತ್ತು ಸಾರ್ವಜನಿಕರ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು, ಯಾವುದೇ ಯೋಜನೆಗಳು ತರ್ತಕ್ಕಂಥದ್ದು, ಯಾವುದೇ ಕೆಲಸ ಮಾಡಲಿಲ್ಲ. ಮತ್ತು ಈ ಏಳು ಈ ಹತ್ತು ವರ್ಷದಲ್ಲಿ ಸುಮಾರು ಮೂರು ವರ್ಷಗಳಿಂದ ಕೇಂದ್ರದ ಒಂದು ಸಂಪುಟ ದರ್ಜೆ ಸಚಿವರಾದರೂ ಕೂಡ ಮತ್ತು ಯಾವುದೇ ಒಂದು ವಿಶೇಷ ಕೊಡುಗೆಗಳನ್ನು ಬೀದರ್ ಕ್ಷೇತ್ರಕ್ಕೆ ಅಥವಾ ಚಿಂಚೋಳಿಗೆ ಅವರು ಒಂದು ಕೊಡುಗೆ ಕೊಡ್ತಕ್ಕಂಥ ಯಾವುದೇ ವ್ಯವಸ್ಥೆ ಮಾಡಲಿಲ್ಲ. ಮತ್ತು ಅವರ ಅನುದಾನನೂ ಕೂಡ, ಅವರು ಲೋಕಸಭಾ ಸದಸ್ಯರ ಅನುದಾನ ಕೂಡ ಚಿಂಚೋಳಿಗೆ ಕೇವಲ ಸಿಮೆಂಟ್ ಸಿಮೆಂಟ್ ಕುರ್ಚಿಗಳು ಬಿಟ್ಟರೆ ಯಾವುದೇ ಅನುದಾನ ಕೊಡಲಿಲ್ಲ. ತಾವು ನೋಡಿರ್ಬೋದು, ಹಿಂದೆ ಲೋಕಸಭಾ ಸದಸ್ಯರು ಯಾರೇ ಆಯ್ಕೆಯಾಗಿದ್ದಾಗ ವಿಶೇಷ ಅನುದಾನಗಳು ಅವರ ಅನುದಾನದಲ್ಲಿ ಅನೇಕ ಮಂದಿರಗಳು ಮತ್ತು ಅನೇಕ ಮಸೀದಿಗಳು, ಕಾಂಪೌಂಡ್ ವಾಲ್ಗಳು, ಹೀಗೆ ಅನೇಕ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತಾ ಇದ್ರು. ಆದರೆ ಭಗವಂತ್ ಖೂಬಾರ್ ಲೋಕಸಭಾ ಸದಸ್ಯರಾದ್ಮೇಲೆ ಒಂದು ಬೋರ್ಡು ಕೂಡ ಎಲ್ಲಿ ಭೀ ಕಾಣಲ್ಲ, ಯಾವ ಸಿ ಸಿ ರಸ್ತೆ ಕಾಣಲ್ಲ, ಯಾವ ಮಂದಿರಗಳು, ಯಾವುದೇ ಯಾವುದೇ ಅನುದಾನಗಳಲ್ಲಿ ಯಾವುದೇ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಒಂದು ಬೋರ್ಡ್ ಕೂಡ ಚಿಂಚೋಳಿಯಲ್ಲಿ ಇಲ್ಲ. ಈ ವ್ಯವಸ್ಥೆ ಆಗಿದೆ. ಅದಲ್ಲದೆ ಶ್ರೀ ಭಗವಂತ್ ಖೂಬಾರ್ ಅವರು ಲೋಕಸಭಾ ಸದಸ್ಯರಲ್ಲಿ ಜನರಿಗೆ ಭೇಟಿಯಾಗೋದು ಆರ ದೂರ ಉಳಿಲಿ, ಮತ್ತು ಯಾವುದೇ ಒಂದು ಸಾರ್ವಜನಿಕ ಕಾರ್ಯಕ್ರಮ ಕೂಡ ಇವರು ಭಾಗವಹಿಸಲಿ. ಚಿಂಚೋಳಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಬರಲಿಲ್ಲ. ಮತ್ತು ಜನರು ಯಾರಾದರೂ ತಮ್ಮ ಕಷ್ಟ ಸುಖಗಳಲ್ಲಿ ಅವ್ರನ್ನ ಹೇಳ್ಕೊಳ್ ಹೋದರೆ ಅವ್ರಿಗೆ ಕೂಡ ಸರಿಯಾಗಿ ಒಂದು ರೆಸ್ಪಾನ್ಸ್ ಮಾಡೋದಿಲ್ಲ, ಮಾತಾಡೋದಿಲ್ಲ, ಒಂದು ತರಾಟೆ ತೆಗೆದುಕೊಳ್ಳೋದು, ರೈತರು ಹೋದ್ರೆ ಕೂಡ ಅವರಿಗೆ ಒಂದು ಬೇಜವಾಬ್ದಾರಿಯಿಂದ ವರ್ತನೆ ಮಾಡೋದು. ಇವತ್ತು ಚಿಂಚೋಳಿಯಲ್ಲಿ ಅನೇಕ ಇವತ್ತು ಯಾವುದೇ ಒಂದು ಆತ್ಮಹತ್ಯೆಗಳು, ಏನೇ ಒಂದು ಘಟನೆಗಳು ನಡೆದಾಗ ಕೂಡ ಆ ಸರಿಯಾಗಿ ಅಲ್ಲಿ ಬಂದು ಭೇಟಿ ಕೊಡ್ತಕ್ಕಂಥದ್ದು ಅವ್ರು ಮಾಡಲಿಲ್ಲ. ಮತ್ತು ಕೇಂದ್ರ ಸರ್ಕಾರದ ಇವತ್ತು ಅನೇಕ ನಾವು ರೈತರು ಬೆಳೆ ವಿಮೆ ಮಾಡಿಸಿದ್ರು. ಸುಮಾರು ಚಿಂಚೋಳಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಬೆಳೆ ವಿಮೆ ಬರಬೇಕಿತ್ತು. ಪ್ರತಿಯೊಬ್ಬ ರೈತರು ಪ್ರತಿ ವರ್ಷ ಒಂದು ಉದ್ದು, ಹೆಸರು ಮತ್ತು ತೊಗರಿ ಬೆಳೆ ಮೇಲೆ ಅನೇಕ ಬಾರಿ ತಮ್ಮ ಇನ್ಶೂರೆನ್ಸ್ ಮಾಡಿಸ್ರು ಕೂಡ ಇವತ್ತು ಯೂನಿವರ್ಸಲ್ ಸೊಂಪು ಇರ್ಬೋದು, ಇವತ್ತು ಬಜಾಜ್ ಫೈನಾನ್ಸ್ ಅವರಿಂದ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿತ್ತು ಒಂದು ಬೆಳೆ ವಿಮೆಗೆ ಒಂದು ನಿಗದಿ ಮಾಡತಕ್ಕಂಥ ಕಂಪ್ನಿಗಳು, ಆ ಕಂಪ್ನಿಗಳು ರೈತರಿಗೆ ಒಂದು ರೈತ ದುಡ್ಡು ರೈತರಿಂದ ದುಡ್ಡು ತೆಗೆದುಕೊಂಡು ಆ ರೈತರಿಗೆ ಇವತ್ತು ಬೆಳೆ ಹಾನಿಯಾಗಿದ್ದಾಗ, ಇವತ್ತು ಬರಗಾಲ ಬರಲಿ ಏನೇ ಹಾನಿಯಾಗಿದ್ದಾಗ ಸರಿಯಾಗಿ ವರದಿ ಮಾಡದೇನೆ ರೈತರಿಗೆ ಬೆಳೆ ವಿಮೆ ಕೂಡ ಸರಿಯಾಗಿ ಪಾವತಿ ಮಾಡಲಿಲ್ಲ. ಇವತ್ತು ರಾಸಾಯನಿಕ ರಸಗೊಬ್ಬರ ಸಚಿವರಾಗಿ ಕೇಂದ್ರದ ಮತ್ತು ಇವತ್ತು ಸಚಿವರಾಗಿ ನಮ್ಮ ಭಾಗದ ಭಗವಂತ ಖೂಬಾ ಅವರು ಇವತ್ತು.